ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಮೊದಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತು ನಾನು ಉಪವಾಸಕ್ಕಂತ ಸಾಬುದಾನಿ ಪರೋಟ ಮಾಡಿ ತೋರ್ಸತ್ತೇನೆ ನೋಡ್ರಿ, ಜೊತೆಗೆ ಚಟ್ನಿ. ಒಂದು ಬೌಲ್ ಸಾಬುದಾನಿ ತೊಗೊಂಡೇನಿ, ರಾತ್ರಿ ಇಡೀ ನೆನೆಸಿದ್ದೀನಿ ರೀ. ನೋಡ್ರಿ ಈ ರೀತಿ ಚಟ್ನಿಗೆ ಬೇಕಾದಂಥ ಸಾಮಗ್ರಿಗಳು ನೋಡ್ರಿ. ಕರ್ಬೇವು ಸೊಪ್ಪು, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸ್ವಲ್ಪ ಲಿಂಬೆ ರಸ, ಲೋನು. ಶೇಂಗಾ ಹುರಿದ್ಬಿಟ್ಟು ಸಿಪ್ಪೆ ಬಿಡಿಸಿಟ್ಟಿದ್ದೀನಿ ರೀ. ಇವಾಗ ನೆನೆಸಿರೋ ಸಾಬುದಾನಿ, ಶೇಂಗಾ ಹುರಿದ್ಬಿಟ್ಟಿರೋದು, 2 ಆಲೂಗಡ್ಡೆ ಬಾಯ್ಲ್ ಮಾಡಿ ಇಟ್ಕೊಂಡಿನಿ ರೀ, ಸ್ಮ್ಯಾಶ್ ಮಾಡಿ. ಧನಿಯಾ ಪುಡಿ, ಜೀರಿಗೆ ಪುಡಿ, ಶುಂಠಿ ತುರಿದಿಟ್ಕೊಂಡಿನಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಲೋನು, ಲಿಂಬೆ ರಸ. ಇವಾಗ ಸಾಬುದಾನಿಗೆ ಅಂದರೆ ಸಬ್ಬಕ್ಕಿ, ಬಾಯ್ಲ್ ಮಾಡಿ ಇಟ್ಕೊಂಡಿರೋ 2 ಆಲೂಗಡ್ಡೆ, ಶೇಂಗಾನ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ ರೀ, ಅದನ್ನು ಹಾಕತ್ತೀನಿ. ಹಸಿರು ಮೆಣಸಿನ್ಕಾಯಿ ಪೇಸ್ಟ್, ತುರಿದಿಟ್ಕೊಂಡಿರೋ ಶುಂಠಿ, ಈ ರೀತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಧನಿಯಾ ಪುಡಿ, ಜೀರಿಗೆ ಪುಡಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಲೋನು, ಲಿಂಬೆ ರಸ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಚಟ್ನಿಗೆ ಶೇಂಗಾ, ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಶುಂಠಿ, ಜೀರಿಗೆ, ಲಿಂಬೆ ರಸ, ಸ್ವಲ್ಪ ನೀರು, ಲೋನು. ಇವಾಗ ರುಬ್ಕೊಂಡು ಬರ್ಬೇಕ್ರಿ. ನಮ್ಮ ಚಟ್ನಿ ರೆಡಿ ಆಯ್ತು ನೋಡ್ರಿ. ಇವಾಗ ಪರೋಟ ಮಾಡೋಣ ನೋಡ್ರಿ. ಒಂದು ಎಣ್ಣೆ ಶೀಟನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಚಿಕ್ಕ ಚಿಕ್ಕ ಉಂಡೆ ತೊಗೊಂಡು ಈ ರೀತಿ ಎಣ್ಣೆ ಹಚ್ಕೊಂಡು ತಟ್ಬೇಕ್ರಿ ಕೈಯಿಂದ. ನೋಡ್ರಿ ಇಷ್ಟು ತಟ್ಕೊಂಡಿದ್ದೀನಿ ರೀ ನಾನು.
ಇವಾಗ ಒಂದು ಪ್ಯಾನ್ ಕಾಯಕ್ಕೆ ಇಟ್ಬಿಟ್ಟು ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಚ್ಬಿಟ್ರಿ. ಮಾಡಿಟ್ಕೊಂಡಿರೋ ಪರೋಟ ಹಾಕ್ಬೇಕ್ರಿ. ಎರಡು ಸೈಡ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ಈ ರೀತಿ ನಮ್ಮ ಪರೋಟ ರೆಡಿ ಆಯ್ತು ರೀ. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.